ಬೇಡವೆಂದರೂ ಬಿಡದು ಸಂಸಾರದ ಅಂಟು, ಬೇಕು ಎಂದರೂ ಸಿಗದು ಸದ್ಗುರುವಿನ ನಂಟು. ಗುರುವಿಲ್ಲದಿರೇ ಶಾಂತಿ ಕನ್ನಡಿಯ ಗಂಟು, ಗುರುಪಾದ ಕಮಲದಲ್ಲಿ ಆನಂದ ಉಂಟು. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತ ಸ್ನೇಹಿತರೆ, ಜಗತ್ತೆಲ್ಲ ಆ ಜಗನ್ನಿಯಾಮಕನ ಶಕ್ತಿಯ ಅಧೀನದಲ್ಲಿದೆ ಎಂಬುದು ತಿಳಿದೂ ತಿಳಿದು ನಾವು ಕಟ್ಟುವುದು ಬಗೆ ಬಗೆಯ ಕನಸುಗಳನ್ನು, ಬಗೆ ಬಗೆಯ ಬೇಡಿಕೆಗಳನ್ನು ಇಡ್ತೀವಿ, ಬಗೆ ಬಗೆಯ ಹಂಚಿಕೆಯ ಉಪಾಯಗಳನ್ನು ಮಾಡ್ತೀವಿ. ಬೇಡ ಬೇಡವೆಂದು ದೂರ ಸರಿಯುವ ಯಾವುದೇ ರೀತಿಯ ಒಲ್ಲದ ಸೇರದ ವಿಷಯಗಳೂ ಬೇಡ ಬೇಡ ಎಂದೆಣಿಸಿದರೂ ಬೇಡುವುದೇನೂ ಇಲ್ಲ. ಇಂದು ತೆಗೆದುಕೊಂಡ ಒಂದು ದೃಢ ನಿರ್ಧಾರ, ನಾಳೆಯಿಂದ ನಾನಿಂಥದ್ದನ್ನು ಮುಟ್ಟಲಾರೆ, ತಿನ್ನಲಾರೆ, ಮಾಡಲಾರೆ ಎಂಬುದು ಬೆಳಗಾದೊಡನೆ ಹರಿದ ಗಾಳಿಪಟದಂತೆ ಎತ್ತಲೋ ತೂರಿ ಹೋಗ್ತವೆ. ಆ ಅನುಷ್ಠಾನ, ಆ ಕಾರ್ಯಕ್ರಮ ಇದೊಂದು ದಿನಕ್ಕೆ ರಿಯಾಯಿತಿ ಪಡೆದು ಮುಂದಿನ ದಿನಕ್ಕೆ ಮತ್ತೆ ಅದನ್ನು ನಾವು ದೂಡಲ್ಪಡ್ತೀವಿ. ಮರುದಿನ ಮತ್ತೆ ಅದೇ ಹಳೆ ಕತೆ. ಯಾವತ್ತಾದರೂ ಬಗೆದಂತೆ ಬಾಳುವುದಕ್ಕಾಗಿದೆಯಾ ನಮ್ಮಿಂದ? ಇಲ್ಲ. ಇದೇ ಪರಮಸತ್ಯ. ನಮ್ಮ ಜೀವಿತ ನಮ್ಮ ಕೈಯಲ್ಲಿದೆ. ಬೇಕಾದಂತೆ ರೂಪಿಸಬಲ್ಲೆ ಎಂಬುದೊಂದು ಸುಂದರವಾದ ಭ್ರಮೆ. ಪೂರ್ವಾರ್ಜಿತ ಕರ್ಮ ಸವಸಲೆಂದೇ ದೇವರು ನಮ್ಮನ್ನು ಇಲ್ಲಿಗೆ ಕಳುಹಿಸಿದ್ದಾರೆ. ಅವನ ಕೃಪೆಯಿಂದ ಈ ಜೀವನ ಬಸವಳಿಯದೆ ಹೋಗಬಲ್ಲದು. ಅದಕ್ಕೆ ನಾವು ತೆರಬೇಕಾದ ಮೌಲ್ಯವೇನು ಗೊತ್ತಾ? ನೋಟುಗಳ ಕಟ್ಟನ್ನು, ಇಲ್ಲವೇ ಚಿನ್ನದ ವರಹಗಳನ್ನು, ಇಲ್ಲವೇ ಮುತ್ತು ರತ್ನಗಳನ್ನು, ಯಾವುದೂ ಅಲ್ಲ. ಕಷ್ಟ ನಷ್ಟಗಳಲ್ಲಿ ಧರ್ಮ ಮಾರ್ಗದಲ್ಲುಳಿದು ಅಡ್ಡದಾರಿ ಹಿಡಿಯುವ ಯೋಚನೆಯನ್ನು ಮಾಡದಿರುವುದು. ಜೀವನ ಪಥದಲ್ಲಿ ಊಹಿಸಲಾರದ ತಿರುವುಗಳು ಎದುರಾಗುವಂತೆ ಮಾಡ್ತವೆ. ಆ ಪ್ರಯಾಸದ ಪಥದ ಇಕ್ಕೆಲಗಳಲ್ಲೂ ಆಳವಾದ ಕಣಿವೆಗಳಿವೆ, ಕತ್ತಲು ಸುರಂಗವಿದೆ. ಒಂದೊಮ್ಮೆ ಧರ್ಮ ಮಾರ್ಗದಲ್ಲಿ ಸಾಗುವಾಗಲೂ ಇಂತಹ ದುರ್ಗಮ ಸ್ಥಳಗಳಲ್ಲಿ ಮಗುಚಿಕೊಂಡು ಬಿದ್ದರೂ ಸಹ ಅನಿರೀಕ್ಷಿತವಾದ ಸಹಾಯ ಹಸ್ತ ಎಬ್ಬಿಸಲು ಮುಂದೆ ಬಂದೇ ಬರುತ್ತದೆ ಸ್ನೇಹಿತರೆ. ಅದುವೇ ಗುರುವು. ಗುರುವನ್ನು ನಂಬ್ತಾ ಇದ್ದೀವಿ, ಬಾಬಾನನ್ನು ನಂಬ್ತಿದ್ದೀವಿ, ಅಷ್ಟೇ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಬಾಬಾನ ಭಕ್ತಿಯನ್ನು ಮಾಡ್ತಾ ಇದ್ದೀವಿ, ಅವರಲ್ಲಿ ಪೂರ್ಣ ಪ್ರಮಾಣವಾದ ನಂಬಿಕೆ ಇಟ್ಟಿದ್ದೀವಿ. ಗುರುವಿನ ಮಾರ್ಗದರ್ಶನ ನಮಗೆ ಸಿಗ್ತಾ ಇದೆ, ಗುರುವು ನಮಗೆ ದಾರಿ ತೋರಿಸ್ತಾ ಇದ್ದಾರೆ ಅಂತ ಹೇಳಿ ನಾವು ಸತ್ಯ ಮಾರ್ಗದಲ್ಲಿ ನಡೀತಾ ಇದ್ದೀವಿ. ಈಗ ನಮ್ಮನ್ನು ನಾವು ಅನೇಕ ರೀತಿಯಲ್ಲಿ ಬದಲಾಯಿಸ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ನಾವು ನಮ್ಮ ಜೀವನವನ್ನು ನಡೆಸ್ತಾ ಇದ್ದೀವಿ ಅನ್ನೋದು ಎಷ್ಟು ದೃಢವಾಗುತ್ತೋ ಅಷ್ಟೇ ವಿಶ್ವಾಸದಿಂದ ನಾವು ಹೋಗ್ತಾ ಇರಬೇಕಾದ್ರೆ, ನಾವು ಕೆಲವೊಮ್ಮೆ ನಮಗೆ ತಿಳಿಯದೆ ಕತ್ತಲೆಂಬ ಒಂದು ಕೂಪದಲ್ಲಿ ನಾವು ಬಿದ್ದಾಗಲೂ ಕೂಡ ಅಲ್ಲಿ ನಮಗೆ ಕೈ ಚಾಚಿ ಮೇಲೆತ್ತಲು ಎರಡು ಸಹಾಯದ ಹಸ್ತಗಳು ಬಂದೇ ಬರ್ತವೆ. ಅದೇ ಗುರುವಿನ ಹಸ್ತಗಳು. ತುಂಬ ಹಣ, ಒಡವೆ, ವಸ್ತ್ರ, ಬಂಗಾರವನ್ನು ತೆಗೆದುಕೊಂಡು ಯಾರ್ದೋ ಜೊತೆಗೆ ಒಂದು ಪಯಣವನ್ನು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಜೊತೆಗಿದ್ದವರ ಮನಸ್ಸಿನಲ್ಲಿ ಒಂದು ಕುರೂಪ ವರ್ತನೆ ಉಂಟಾಗಿ, ಅವರಲ್ಲಿ ಲಾಲಸಿ ಗುಣಗಳು ಉಂಟಾಗಿ, ಅತಿಯಾದ ಒಂದು ಆಸೆ ಉಂಟಾಗಿ, ಅವರು ಕೂಡ ನಮ್ಮನ್ನು ಕಷ್ಟದ ಕೂಪಕ್ಕೆ, ಅಂದರೆ ಮುಂದೆ ಕಾಣ್ತಿರುವ ಗುಂಡಿಗೆ ನಮ್ಮನ್ನು ತಳ್ಳಿ ನಮ್ಮಿಂದ ಆ ಒಡವೆ, ವಸ್ತ್ರ, ಬಂಗಾರವನ್ನು ತೆಗೆದುಕೊಂಡು ಹೋಗ್ಬೋದು. ಅದೇ ನಾವು ಸತ್ಯದ ಮಾರ್ಗದಲ್ಲಿ ಸಾಗ್ತಾ ಇದ್ದೀವಿ, ಜೀವನದಲ್ಲಿ ಒಳ್ಳೆಯ ಪರಿವರ್ತನೆಗಳನ್ನು ಮಾಡಿಕೊಂಡು ಧರ್ಮದ ಮಾರ್ಗದಲ್ಲಿ ಸಾಗ್ತಾ ಇದ್ದೀವಿ, ಗುರುವಿನೆಡೆಗೆ ಸಾಗ್ತಾ ಇದ್ದೀವಿ ಅಂದಾಗ ನಾವು ಒಮ್ಮೊಮ್ಮೆ ಕಾಣದೇ ಇರೋ ರೀತಿಯಲ್ಲಿ ಹೋಗಿ ಗುಂಡಿಯೊಳಗೆ ಬಿದ್ರೂ ಕೂಡ ಆಗ ಸಹಾಯದ ಹಸ್ತಗಳು ನಮ್ಮನ್ನು ಮೇಲೆತ್ತಲು ಬಂದೇ ಬರ್ತವೆ. ಅದೇ ದೈವ, ಅದೇ ಗುರುವು ಸ್ನೇಹಿತರೆ. ಮನುಷ್ಯರ ಮೇಲೆ ನಂಬಿಕೆ ಇಡುವುದಕ್ಕಿಂತ ಗುರುವಿನ ಮೇಲೆ ನಂಬಿಕೆ ಇಟ್ಟರೆ ಆ ಗುರುವು ಎಂತಹ ಕಷ್ಟದ ಸಮಯದಲ್ಲಿ ಆಗಲಿ ನಮ್ಮ ಜೊತೆಗಿದ್ದು ನಮಗೆ ಸಹಾಯ ಮಾಡ್ತವೆ. ನಾವು ಎಂಥದೇ ಕಷ್ಟದ ಸುಳಿಗೆ ಸಿಲುಕಿದಾಗ ಕೈ ಚಾಚಿ ನಮಗೆ ಸಹಾಯ ಹಸ್ತವನ್ನು ಚಾಚ್ತವೆ ಅನ್ನೋದು ಇದಕ್ಕೆ ಉದಾಹರಣೆಯಾಗಿದೆ. ಹಾಗಾಗಿ ನಾವು ನಂಬುವುದಾದರೆ ಭಗವಂತನೇ ನಂಬಬೇಕು, ನಂಬುವುದಾದರೆ ಗುರುವನ್ನೇ ನಂಬಬೇಕು ಸ್ನೇಹಿತರೆ. ಗುರುವೇ ನಮಗೆ ಸರಿಯಾದ ದಾರಿ ತೋರಿಸುವ ಮಾರ್ಗದರ್ಶಕರು, ಹಾಗೆ ಸಹಾಯ ಮಾಡುವ ಹಿತಚಿಂತಕರಾಗಿ ನಮ್ಮ ಜೊತೆಗೆ ಸದಾ ನೆರಳಿನಂತೆ ಕಲ್ಪವೃಕ್ಷದಂತೆ ನಮ್ಮನ್ನು ಕಾಪಾಡ್ತಾರೆ. ಸಾವಿರ ಸಾವಿರ ಸದುಪದೇಶಗಳಲ್ಲಿ ಒಂದೇ ಒಂದನ್ನಾದರೂ ಸಂಪೂರ್ಣವಾಗಿ ಅಳವಡಿಸಿಕೊಂಡವನೇ ಸಾಮರ್ಥ್ಯಶಾಲಿ. ಯಾವುದೇ ಪಾಂಡಿತ್ಯ, ಪದವಿ, ಪ್ರತಿಭೆಗಳಿಲ್ಲದಿದ್ದರೂ ಗುರು ಕೃಪೆಯೊಂದು ದೊರಕಿದರೆ ಜನುಮವೇ ಪಾವನ. ಪ್ರಮೋದವಿರುವುದು ಗುರು ಕೃಪೆಯಲ್ಲಿ, ಪ್ರಭಾವವಿರುವುದು ಗುರು ದೃಷ್ಟಿಯಲ್ಲಿ, ಪ್ರಜ್ಞೆಯ ಪ್ರಜ್ವಲತೆ ಬೆಳಗುವುದು ಗುರು ದರ್ಶನದಲ್ಲಿ, ಸ್ಥಿತಪ್ರಜ್ಞನಾಗಿ ಪ್ರಾಣಿ ಸದೃಶ ಜೀವನದಿಂದ ಪಾರಾಗುವುದು ಗುರು ಸಂಕಲ್ಪದಲ್ಲಿ. ಪರಿಪೂರ್ಣ ಪ್ರಮತಿಗಳಾದ ಭುವನಗುರು ಸಾಯಿಯ ಪಾದ ಕಮಲಗಳನ್ನು ತೋಯಿಸಿದ ಪುಣ್ಯಜಲವನ್ನು ತಲೆಗೆ ಪ್ರೋಕ್ಷಿಸಿಕೊಂಡರೆ ಸಾಕು, ಪುಣ್ಯ ನದಿಗಳಲ್ಲಿ ಮಿಂದ ಭಾಗ್ಯ ನಮ್ಮದು. ಸಾಯಿ ಜೀವಂತವಿದ್ದಾಗಲೇ, ಅಂದರೆ ಅವರು ಭೌತಿಕ ರೂಪದಿಂದ ಪ್ರಕಟವಾಗಿದ್ದ ಸಮಯದಲ್ಲಿ ಅವರು ಅಪ್ಪಣೆ ಕೊಡಿಸಿದ್ದಂತೆ ಅವರು ದಿವ್ಯ ತರಂಗಗಳ ರೂಪದಲ್ಲಿ ಇಂದೂ ಭಕ್ತರನ್ನು ಕಾಪಾಡಿ ಸಲಹುತ್ತಾ ಇದ್ದಾರೆ ಸ್ನೇಹಿತರೆ. ಇತ್ತೀಚೆಗಿನ ಒಂದು ಪವಾಡದ ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಸಾಯಿ ಭಕ್ತರಾದ ಮಂಡ್ಯದ ಪ್ರಸಿದ್ಧ ನ್ಯಾಯವಾದಿ ಶ್ರೀ ಸುದರ್ಶನ್ ಅವರಿಗೆ ಸಾಯಿ ಕೃಪೆ ಹೇಗೆ ದೊರಕ್ತು ಅಂತೇಳಿ ಒಂದು ಅತ್ಯದ್ಭುತ ರೀತಿಯಲ್ಲಿ ಅದನ್ನು ಅವರ ಮಾತುಗಳಲ್ಲೇ ಕೇಳಿದರೆ ಇನ್ನೂ ರೋಚಕ. ನರರ ಬದುಕು ನಶ್ವರವೆಂಬುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಅದು ವಿಸ್ಮಯಗಳ ತವರೆಂಬುದು. ಅಭೇದ್ಯ ಪ್ರಕೃತಿಯ ಕೆಲವು ತತ್ವಗಳನ್ನು ಭೇದಿಸಿದರೂ ಪ್ರಕೃತಿಯ ಶೋಷಕರಾಗದೆ ಅದರ ಸಹಾಯ ಸಹಕಾರಗಳಿಂದಲೇ ನರರ ಬಾಳಿನ ಧನ್ವಂತರಿ ಎನಿಸಿದ ಸಾಧು ಸಂತ ಸತ್ಪುರುಷರು ನಮ್ಮ ಪುಣ್ಯಭೂಮಿಯ ಅವತಾರ ಪುರುಷರು. ನಮ್ಮ ನಿತ್ಯ ಸಂಕಟಗಳನ್ನು ದೂರ ಮಾಡಲೆಂದೇ ಅಂಥ ಅವಧೂತರ ಅವತಾರಗಳಾಗುವುದು. ಪ್ರಕೃತಿಯ ತಬ್ಬಲಿಗಳನ್ನು ಬಾಚಿ ತಬ್ಬಿಕೊಂಡು ಅವರನ್ನು ತಮೋಹಾರಿಗಳನ್ನಾಗಿಸುವ ಸಾರ್ಥಕ ಸಂಕಲ್ಪ ಅಂತ ಗುರು ಮಹನೀಯರದು. ಇಂಥ ವಿಚಾರಗಳು ಆಧ್ಯಾಪನವಾಗಿದ್ದರೂ ಇದ್ದರೂ ಇರಬಹುದು ಎಂಬ ಅರ್ಧ ಹೃದಯದ ನಂಬಿಕೆಯನ್ನು ಸಂಪೂರ್ಣವಾಗಿ ಗಟ್ಟಿಗೊಳ್ಳುವಂತೆ ಮಾಡುವುದೇ ಅನುಭವಗಳು. ಅನುಭವಗಳು ಅಂತರಂಗವನ್ನು ದರ್ಶಿಸುವಂತೆ ಮಾಡಿ ಅವೇ ಅನುಭವಗಳಾಗಿ ಬಿಡುವುದು ವಾಸ್ತವ. ಆಧ್ಯಾತ್ಮ ಶಕ್ತಿಯ ಬಗ್ಗೆ ಸಂಪೂರ್ಣ ನಂಬಿಕೆ ಇರುವವರಿಗೆ ಇಂಥ ಅನುಭವಗಳು ರೋಚಕವೆನಿಸಿ ಬಿಡುವುದೆಂದ ಮೇಲೆ ಇನ್ನು ನಾಸ್ತಿಕತೆಯನ್ನು ಮಿಥ್ಯ ಗೌರವಕ್ಕೆ ಬಳಸಿಕೊಳ್ಳುವ ಅಜ್ಞಾನಿಗಳಿಗೆ ಇಂಥ ಅನುಭವಗಳಾಗಿ ಬಿಟ್ಟರೆ ಹೇಳುವುದೇನು? ಈ ಮಾತುಗಳನ್ನು ಹೇಳಲು ನನಗೆ ಕಾರಣಗಳಿವೆ. ನನ್ನ ಜೀವನದಲ್ಲಿ ನಡೆದು ಹೋದ ಪವಾಡ ಸದೃಶ್ಯವೆನಿಸುವ ಘಟನೆಯೊಂದನ್ನು ಸಜ್ಜನರಿಗೆ, ಸತ್ಯ ಚಿಂತಕರಿಗೆ ಸಮರ್ಪಿಸುವ ಪ್ರಾಮಾಣಿಕ ಇರಾದೆ ನನ್ನದು. ಈ ಘಟನೆಯು ನನ್ನ ತನು ಹಾಗೂ ಮನಕ್ಕೆ ಸಂಬಂಧಿಸಿದ್ದಾದ್ದರಿಂದ ಇದನ್ನು ನೈಜ ಘಟನೆಯೆಂದೇ ವಾಚಕರು ತಿಳಿದುಕೊಳ್ಬೇಕು ಅಂತ ಹೇಳಿ ಇವರು ಹೇಳ್ತಿದ್ದಾರೆ. ಇದನ್ನು ಓದಿದ ಯಾರಿಗಾದರೂ ಇದು ಹೀಗೂ ಉಂಟೆ ಎಂಬ ನಂಬಿಕೆಯ ಮೊದಲ ಹೆಜ್ಜೆ ಇಟ್ಟರೆ ಈ ಘಟನೆ ನಡೆದಿದ್ದು ಸಾರ್ಥಕವೆನಿಸ್ಕೊಳ್ಳುತ್ತೆ. ನಾನೀಗ ಹೇಳ ಹೊರಟಿರುವ ವಿಚಾರವು ಸುಮಾರು 10 ವರ್ಷದ ಹಿಂದಿನ ಮಾತು. ನಾನು ಮೊದಲಿನಿಂದಲೂ ಆಧ್ಯಾತ್ಮ ಚಿಂತಕನೇ.
ಶೈಶವದಿಂದಲೇ ನನ್ನ ಆಧ್ಯಾತ್ಮ ಗುರುಗಳು ಸ್ವಾಮಿ ಶಿವಾನಂದ ಸರಸ್ವತಿಗಳ ಶಿಷ್ಯರಾದ ಮೌನಯೋಗಿ ಶ್ರೀ ನಿರಂಜನಾನಂದ ಸರಸ್ವತಿಗಳು. ಸಾತ್ವಿಕ ಹಾಗೂ ರುಜುಮಾರ್ಗದ ಸಾರವನ್ನು ನಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ ತುಂಬಿದ ಮಹಾನುಭಾವರು. ನಮ್ಮನ್ನು ಸಂಕಷ್ಟಗಳಿಂದ ರಕ್ಷಿಸಿದ ಅವಧೂತರು ಇವರು. ಅವರ ಮಾತು ನಮಗೆ ವೇದಶಾಸ್ತ್ರಗಳಷ್ಟೇ ಪವಿತ್ರವೆನಿಸಿದ್ದವು. ಆದರೆ ಅವರೊಮ್ಮೆ ಹೇಳಿದ ಬುದ್ಧಿ ಮಾತನ್ನು ನಾನು ಅಲಕ್ಷಿಸಿದ್ದರ ಪರಿಣಾಮವಾಗಿ ನಾನು ಬಹುದೊಡ್ಡ ದಂಡವನ್ನೇ ತೆರಬೇಕಾಯಿತು. ಸಾತ್ವಿಕ ಹಾಗೂ ಸಜ್ಜನ ಕುಟುಂಬದಲ್ಲಿ ಜನಿಸುವ ಯೋಗ ನನ್ನದಾಗಿದ್ದರೂ ಪೂರ್ವಜನ್ಮದ ಕರ್ಮದ ಫಲವೋ ಏನೋ, ನಾನು ಬಹಳ ವರ್ಷಗಳಿಂದ ಧೂಮಪಾನದ ದಾಸನಾಗಿ ಬಿಟ್ಟಿದ್ದೆ. ಧೂಮಪಾನದಲ್ಲಿ ಸುಮಾರು 35 ವರ್ಷಗಳ ದೀರ್ಘಾನುಭವಿಯೂ ಆಗಿಬಿಟ್ಟೆ. ತನ್ಮೂಲಕ ಗುರುಗಳ ಮನಸ್ಸನ್ನು ನೋಯಿಸಿದ್ದೇನೆಂಬ ಕೊರಗು ನನ್ನನ್ನು ಇಂದೂ ಕಾಡುತ್ತಿದೆ. ವಾರ್ಧಕ್ಯದಿಂದ ಕೃಶರಾಗಿದ್ದ ಗುರುಗಳು ಇಚ್ಛಾಮರಣಿಯಾಗಿ ದತ್ತೈಕ್ಯರೂ ಆಗಿಬಿಟ್ಟರು.
ನನ್ನ ಗುರುಗಳು ಸಮಾಧಿ ಹೊಂದಿದ ನಂತರ ಸುಖದ ಮೂಲವೆಂದೇ ತಿಳಿದ ಈ ಧೂಮಪಾನವು ನನ್ನ ಹೃದಯಕ್ಕೆ ಕಂಟಕ ತಂದೇ ಬಿಟ್ಟಿತು.
ನನ್ನ ಶುದ್ಧ ಹೃದಯವನ್ನೇ ಹಾನಿಗೊಳಿಸಿಬಿಟ್ಟಿತ್ತು. ಉಸಿರು ನಿಂತು ಬಿಡುವ ಸನ್ನಿವೇಶವೇ ಒದಗಿ ಬಂದಿತ್ತು. ವೈದ್ಯ ಪರೀಕ್ಷೆಯಿಂದ ಹೃದಯದ ನಾಳದಲ್ಲಿ 80% ಮುಚ್ಚಿಕೊಂಡಿರುವುದು ತಿಳಿಯಿತು. ಚಿಕಿತ್ಸೆಯು ಅನಿವಾರ್ಯವಾಗಿತ್ತು. ಸ್ವಾಭಾವಿಕವಾಗಿ ಕುಟುಂಬದ ಎಲ್ಲರಿಗೂ ಆತಂಕ ಅತಿಯಾಗಿತ್ತು. ವೈದ್ಯರು ಶಸ್ತ್ರಚಿಕಿತ್ಸೆಯು ಯಶಸ್ವಿಯಾಗುವ ಭರವಸೆ ಕೊಟ್ಟಿದ್ದರೂ ಮಾನವ ಸಹಜವಾದ ಸಾವಿನ ಭಯ ಎಲ್ಲರನ್ನ ಕಾಡಿತ್ತು. ಆದರೂ ಗುರು ಹಿರಿಯರ ಆಶೀರ್ವಾದ, ನಮ್ಮ ರುಜು ಮಾರ್ಗವು ನಮ್ಮ ಕೈ ಬಿಡುವುದಿಲ್ಲೆಂಬ ನಂಬಿಕೆಯೇ ನಮ್ಮೆಲ್ಲರ ಊರುಗೋಲಾಗಿತ್ತು. ಶಸ್ತ್ರಚಿಕಿತ್ಸೆಯ ಸಮಯ ಹತ್ತಿರವಾಗುತ್ತಿದ್ದಂತೆ ಆತಂಕದ ಆರೋಹಣವಾಗುತ್ತಿತ್ತು. ಚಿಕಿತ್ಸಾ ಪೂರ್ವದ ವಿರಾಮಕ್ಕೆಂದೇ ಬೆಂಗಳೂರಿನಲ್ಲಿರುವ ನನ್ನ ಅಕ್ಕನ ಮನೆಯಲ್ಲಿ ನಾನು ಬಿಡಾರ ಹೂಡಿದೆ. ಅಷ್ಟಾದರೂ ನಾನು ಧೂಮಪಾನವನ್ನು ಮಾಡ್ತಾನೇ ಇದ್ದೆ. ಆಧ್ಯಾತ್ಮದಲ್ಲಿ ಆಸಕ್ತಿ ಇದ್ದ ನನ್ನ ಅಕ್ಕನಿಗೆ ಅವಧೂತರೆಂದರೆ ಅದೊಂದು ರೀತಿಯ ಭಕ್ತಿ. ಅದರಲ್ಲೂ ಶಿರಡಿಯ ಸಾಯಿ ಬಾಬಾರವರಲ್ಲಿ ಅನನ್ಯ ಭಕ್ತಿಯನ್ನು ಹೊಂದಿದ್ದಳು. ಜತೆಗೆ ಬಾಬಾರವರ ಭಕ್ತ ಬಂಧುತ್ವದ ಬಗ್ಗೆ ನಂಬಿಕೆ ಇತ್ತು. ಅವಳ ಬಳಿಯಲ್ಲೊಂದು ಪುಸ್ತಕವಿತ್ತು. ಅದು ಆಂಗ್ಲ ಭಾಷೆಯ ಪುಸ್ತಕ. ಆ ಪುಸ್ತಕದಲ್ಲಿ ಒಂದು ಸಂಖ್ಯೆಯನ್ನು ನೋಡಿದಾಗ ನಮ್ಮ ಸಂಕಟಕ್ಕೆ ಸರಿಯಾದ ಪರಿಹಾರವೇ ಅದರಲ್ಲಿ ಸಿಕ್ತಿತ್ತು. ಇದು ಆಶ್ಚರ್ಯವೆನಿಸಿದರೂ ವಾಸ್ತವವೆಂಬ ವಿಚಾರವು ಅಲ್ಲಿಯವರೆಗೆ ನನಗೂ ಕೂಡ ತಿಳಿದಿರಲಿಲ್ಲ. ಶಿರಡಿಯ ಸಾಯಿಬಾಬಾರವರ ಬಗ್ಗೆ ನನಗೆ ಗೌರವವಿತ್ತು. ಅವರ ಪವಾಡಗಳ ಬಗ್ಗೆ ಓದಿ ತಿಳಿದುಕೊಂಡಿದ್ದೆ. ನನಗೆ ಅವರಿಂದ ಅನುಗ್ರಹಿತರಾದ ಅನೇಕ ಭಕ್ತರು ನನಗೆ ಪರಿಚಿತರಾಗಿದ್ದರು. ಅವರ ಒಂದು ಅನುಭವವನ್ನು ಸಹ ನನ್ನ ಬಳಿ ಹೇಳಿಕೊಂಡಿದ್ದರು. ನಮ್ಮೆಲ್ಲರ ಆ ಕ್ಷಣದ ಆತಂಕ ದೂರವಾಗಬೇಕೆಂಬ ಬೇಡಿಕೆಯೊಂದಿಗೆ ಆ ಪುಸ್ತಕದಲ್ಲಿದ್ದ ನಾನು ಒಂದು ಮನಸ್ಸಿನಲ್ಲಿ ಅಂದುಕೊಂಡು ಒಂದು ಸಂಖ್ಯೆಯ ಪುಟವನ್ನು ತೆರೆದೆ. ಅಲ್ಲಿದ್ದ ಪರಿಹಾರೋಪಾಯವನ್ನು ಕಂಡು ನನಗೆ ತೀರಾ ಅಚ್ಚರಿಯಾಯಿತು. ಭಾಷೆಯಲ್ಲಿದ್ದ ಆ ಪರಿಹಾರ ವಾಕ್ಯ ಹೀಗಿತ್ತು: ಮಗು, ನೀನು ನನಗಾಗಿ ಸಿಗರೇಟನ್ನು ಕಾಣಿಕೆಯಾಗಿ ಕೊಡಬಲ್ಲೆಯಾ? ಬಾಬಾರವರು ತಿಳಿಸಿದ ಈ ಪರಿಹಾರವನ್ನು ತಿಳಿದುಕೊಂಡ ನನಗೆ ಆಶ್ಚರ್ಯ ಆನಂದಗಳು ಒಟ್ಟಿಗೆ ಬಂದು ಬಿಟ್ಟವು ಕಣ್ಣೀರಿನ ರೂಪದಲ್ಲಿ. ಆಗಲೇ ನನಗೆ ಮತ್ತೊಂದು ಅಳುಕು ಅಂಕುರವಾಗಿತ್ತು. ಇಷ್ಟಕ್ಕೂ ಬಾಬಾರವರಿಗೆ ಸಿಗರೇಟನ್ನು ಕಾಣಿಕೆಯಾಗಿ ಕೊಡುವುದಾದರೂ ಹೇಗೆ, ಎಲ್ಲಿ, ಇದನ್ನು ಯಾರಾದರೂ ನೋಡಿದರೆ ಏನು ಅಂದ್ಕೊಳ್ಳೋದಿಲ್ಲ?
ಅಂತ ಹೇಳಿ ಅವರಿಗೆ ಅಳುಕು ಉಂಟಾಯಿತು. ಆದರೆ ತಿಳಿದವರೊಬ್ಬರು ಹೇಳಿದರು, ಮಲ್ಲೇಶ್ವರ ಬಡಾವಣೆಯಲ್ಲಿ ಬಾಬಾ ಮಂದಿರವಿದೆ, ಅಲ್ಲಿಗೆ ಹೋಗಿ ಸಿಗರೇಟನ್ನು ಅವರಿಗೆ ಅರ್ಪಿಸಿ ಬನ್ನಿ. ಸಿಗರೇಟು ಬೆಂಕಿಪೊಟ್ಟಣವನ್ನು ಬಾಬಾ ಮಂದಿರಕ್ಕೆ ಹೋಗಿ ಸಮರ್ಪಿಸುವವರೆಗೂ ನನಗೆ ನೆಮ್ಮದಿಯೇ ಇರಲಿಲ್ಲ. ಮರುದಿನವೇ ಅವೆರಡನ್ನ ಮಾಮೂಲಿಯಂತೆ ಖರೀದಿಸಿ ಮಂದಿರಕ್ಕೆ ಹೋಗಿ ಅಲ್ಲಿದ್ದ ಅರ್ಚಕರಿಗೆ ಬಾಬಾರವರ ಆದೇಶವನ್ನು ತಿಳಿಸಿದೆ. ಅವರು ಸಂತೋಷದಿಂದ ಆ ವಸ್ತುವನ್ನು ನನ್ನಿಂದ ಪಡೆದು ಅದನ್ನು ಬಾಬಾರವರ ಪಾದಗಳ ಬಳಿ ಇಟ್ಟು ಬಿಟ್ಟರು. ವಾಸ್ತವದಲ್ಲಿ ಆಗ ನನ್ನ ಶರೀರದಲ್ಲಿ ವಿದ್ಯುತ್ ಹರಿದಂತಾಯಿತು. ಹಾಗೆ ಬಾಬಾರವರ ನಗುಮುಖದ ವಿಗ್ರಹವನ್ನು ತದೇಕ ಚಿತ್ತದಿಂದ ನೋಡುತ್ತಾ ಇನ್ನು ಮುಂದೆ ಸಿಗರೇಟನ್ನು ಮುಟ್ಟುವುದಿಲ್ಲವೆಂದು ಪ್ರಮಾಣ ಮಾಡಿದೆ. ಬಹುಶಃ ಒಂದು ನಿಮಿಷ ಕಳೆದಿರಬೇಕು. ಅಲ್ಲಿದ್ದ ಜನರು ನೋಡ ನೋಡುತ್ತಿದ್ದಂತೆಯೇ ಬಾಬಾರವರ ವಿಗ್ರಹಕ್ಕೆ ಅಲಂಕಾರವಾಗಿಸಿದ ಕೆಲವು ಗುಲಾಬಿ ಹೂಗಳು ಕೆಳಗೆ ಬಿದ್ದು ಬಿಟ್ಟವು. ಅಲ್ಲಿದ್ದ ಅರ್ಚಕರಿಗೂ ಆಶ್ಚರ್ಯವಾಗಿರಬೇಕು. ಸ್ವಲ್ಪ ಎತ್ತರದ ಧ್ವನಿಯಲ್ಲಿ ಅವರು ಕೂಗಿದರು, ಬಾಬಾರವರ ಅನುಗ್ರಹ ನಿಮಗಾಯಿತು, ಹೋಗಿ ನಿಮ್ಮ ಕಷ್ಟಗಳು ಪರಿಹಾರವಾಯಿತೆಂದು ತಿಳಿಯಿರಿ. ನನಗೆ ಆಶ್ಚರ್ಯ ಆನಂದಗಳಿಂದ ಅನುಗ್ರಹಿತನಾದ ನನ್ನ ಕಣ್ಣುಗಳಿಂದ ಧಾರಾಕಾರವಾಗಿ ಆನಂದ ಬಾಷ್ಪಗಳು ಸುರಿದವು. ಇಂದಿಗೂ ನನಗೆ ಆ ದೃಶ್ಯ ಅಲ್ಲ ನೆನಪಾದಾಗಲೆಲ್ಲ ಕಣ್ಣು ಮಂಜಾಗುತ್ತವೆ. ಬಾಬಾರವರು ನನ್ನ ಜತೆಯಲ್ಲಿರುತ್ತಾರೆಂಬ ನಂಬಿಕೆಯು ನನ್ನ ಮನೋಬಲವನ್ನು ಹೆಚ್ಚಿಸಿದ್ದರಲ್ಲಿ ಆಶ್ಚರ್ಯವೇ ಇರಲಿಲ್ಲ. ಶಸ್ತ್ರಚಿಕಿತ್ಸೆಗೆ ತಗುಲುವ ಹಣವನ್ನು ಹೊಂದಿಸಿಕೊಳ್ಳಲು ನಾನು ನಂಬಿದ ಆ ಅವಧೂತರಿಬ್ಬರೂ ಸಹ ನನ್ನ ಬೆನ್ನಿಗೆ ನಿಂತಿದ್ದರು. ವೈದ್ಯರು ನನಗೆ ನೀಡಿದ ಕಾಲಾವಧಿಯ ಒಳಗೆ ನಾನು ಬೆಂಗಳೂರಿನ ಪ್ರಸಿದ್ಧ ನಾರಾಯಣ ಹೃದಯಾಲಯಕ್ಕೆ ದಾಖಲಾಗಿ ತೆರೆದ ಹೃದಯ ಶಸ್ತ್ರಚಿಕಿತ್ಸೆಯನ್ನೇ ಮಾಡಬೇಕೆಂದು ವೈದ್ಯರನ್ನು ಕೇಳಿಕೊಂಡೆ. ಬಾಬಾರ ಪ್ರತಿನಿಧಿಗಳೆಂಬಂತೆ ನನಗಲ್ಲಿ ಕಂಡವರು ವೈದ್ಯರುಗಳಾದ ಶ್ರೀ ಬೊಮ್ಮಯ್ಯ ಹಾಗೂ ಶ್ರೀ ವಿ.ವಿ. ರಾವ್. ನನ್ನ ಹೃದಯ ಛೇದನದ ದಿನಾಂಕವೂ ನಿಗದಿಯಾಯಿತು. ಹಿಂದಿನ ದಿನ ರಾತ್ರಿ ಮದುಮಗನಿಗೆ ಮಾಡಿಸುವಂತೆ ಅರಿಶಿನ ಸ್ನಾನವೂ ಆಯಿತು. ಮಾರನೇ ದಿನ ಬೆಳಗ್ಗೆ ಸುಮಾರು 7 ಗಂಟೆಗೆ ಸಹೋದರಿಯರಿಬ್ಬರು ಚುಚ್ಚುಮದ್ದನ್ನು ನೀಡಿ ಮಂಪರು ಬರಿಸಿ ಸ್ಟ್ರೆಚರ್ ಮೇಲೆ ಮಲಗಿಸಿ ಶಸ್ತ್ರಾಲಯಕ್ಕೆ ಕರೆದುಕೊಂಡು ಹೋದರು. ಇನ್ನೇನು ಒಳಗೆ ಹೋಗಬೇಕು ಅನ್ನುವಷ್ಟರಲ್ಲಿ ಒಬ್ಬ ಮಹಿಳೆಗೆ ಹೃದಯದ ತೊಂದರೆ ಹೆಚ್ಚಾಗಿ ತೀರಾ ತುರ್ತಾಗಿ ಆಪರೇಷನ್ ಮಾಡಬೇಕಾಗಿ ಬಂದಿದ್ದರಿಂದ ಮತ್ತೆ ನಾನಿದ್ದ ಸ್ಟ್ರೆಚರ್ ಹೊರಗೆ ಬಂತು. ಅಷ್ಟು ಹೊತ್ತಿಗೆ ನನ್ನಲ್ಲಿ ಆವರಿಸಿದ ಮಂಪರು ಇಳಿಮುಖವಾಗ್ತಾ ಇತ್ತು. ಆದರೆ ಅಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿಯುತ್ತಿರಲಿಲ್ಲ. ಅಷ್ಟರಲ್ಲಿ ಕೆಲವು ಗಂಟೆಗಳೇ ಕಳೆದಿರಬೇಕು. ನನಗಿಂತ ಮೊದಲು ಹೋಗಿದ್ದ ಮಹಿಳೆಯನ್ನು ಸ್ಟ್ರೆಚರ್ ಮೇಲೆ ಮಲಗಿಸಿ ಕರೆತಂದಿದ್ದರು. ಆಕೆಯ ಮುಖವನ್ನು ಬಿಳಿಯ ವಸ್ತ್ರದಲ್ಲಿ ಸಂಪೂರ್ಣವಾಗಿ ಮುಚ್ಚಿಬಿಟ್ಟಿದ್ರು. ಇನ್ನು ನಾನಿದ್ದ ಸ್ಟ್ರೆಚರನ್ನು ಕೊಂಡೊಯ್ಯಲು ಸಹೋದರರು ಬಂದಿದ್ದರು. ಆಗ ಅಲ್ಲೊಂದು ಅದ್ಭುತವೆನಿಸುವ ಚಮತ್ಕಾರ ನಡೆದು ಹೋಯಿತು. ಇದನ್ನು ಬರೆಯುತ್ತಾ ನೆನೆಸಿಕೊಳ್ಳುತ್ತಿರುವ ನನ್ನ ಕೈಗಳು ಇನ್ನೂ ನಡುಗುತ್ತಿವೆ ಅಂತ ಹೇಳಿ ಇವರು ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಕಣ್ಣುಗಳಲ್ಲಿ ಕಂಬನಿ ತುಂಬಿವೆ. ಆಪರೇಷನ್ ಥಿಯೇಟರ್ ಒಳಗೆ ನಾನು ಮಲಗಿಕೊಂಡೇ ಒಮ್ಮೆ ಸುತ್ತಲೂ ಕಣ್ಣಾಡಿಸಿದೆ. ನನ್ನ ಕಣ್ಣುಗಳನ್ನು ನಾನೇ ನಂಬಲಾಗಲಿಲ್ಲ. ಕಷಾಯ ವಸ್ತ್ರಧಾರಿಗಳಾಗಿದ್ದ ಇಬ್ಬರು ಅವಧೂತರು, ಒಬ್ಬರು ನನ್ನ ಸಾಯಿಬಾಬಾ, ಒಬ್ಬರು ನಾನು ನಂಬಿದ ಗುರುಗಳು ಅಲ್ಲಿ ಗೋಡೆಗೆ ಒರಗಿ ನಿಂತುಕೊಂಡಿದ್ದರು. ನನಗೆ ಅದು ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಇಬ್ಬರ ಅಭಯ ಹಸ್ತಗಳು ಮೇಲೆ ಎದ್ದಿದ್ದವು, ನನಗೆ ಆಶೀರ್ವಾದ ಮಾಡುವ ರೀತಿಯಲ್ಲಿ. ಆ ಸಮಯದಲ್ಲೂ ನನ್ನ ಶರೀರವು ರೋಮಾಂಚನಗೊಂಡಿತ್ತು. ನನ್ನ ಮೈ ಮೇಲಿನ ಕೂದಲುಗಳು ನೆಟ್ಟಗಾಗಿದ್ದವು. ಈಗಲೂ ನನಗೆ ನೆನಪಿದೆ. ಶಸ್ತ್ರಚಿಕಿತ್ಸೆಯ ಭಯ ಆತಂಕಗಳು ಸ್ವಲ್ಪವೂ ನನ್ನ ಮನದಲ್ಲಿ, ನನ್ನ ಮನಸ್ಸಿನಲ್ಲಿ ಉಳಿದಿರಲಿಲ್ಲ. ಆಶ್ಚರ್ಯವೆಂದರೆ ಅಲ್ಲಿದ್ದ ಯಾರ ಕಣ್ಣಿಗೂ ಅವಧೂತರು ಕಾಣಿಸ್ತಾ ಇರಲಿಲ್ಲ.
ಅವಧೂತರ ವಾಣಿ ಸತ್ಯವಾಗಿತ್ತು. ಬಹುಶಃ ಆಪರೇಷನ್ ಮುಗಿಯುವ ತನಕ ಅವರು ಅಲ್ಲೇ ಇದ್ದರು. ನುರಿತ ವೈದ್ಯರು ನನ್ನ ಹೃದಯದ ಶಸ್ತ್ರಚಿಕಿತ್ಸೆಗೆ ತೆಗೆದುಕೊಂಡ ಸಮಯ ಸುಮಾರು 8 ಗಂಟೆಗಳೆಂದು ನನಗೆ ನಂತರ ತಿಳಿಯಿತು. ಅಲ್ಲಿಯವರೆಗೂ ನಾನು ನಂಬಿದ ಬಾಬಾ ಮತ್ತು ನನ್ನ ಪರಮ ಪೂಜ್ಯ ಗುರುಗಳು ಇಬ್ಬರೂ ಕೂಡ ಗೋಡೆಗೆವರೆಗೆ ಅಲ್ಲೇ ನಿಂತಿದ್ದರು, ಅಭಯ ಹಸ್ತಗಳನ್ನು ತೋರಿಸುತ್ತಾ. ಯಾವುದೇ ಕ್ಷಣದಲ್ಲೂ ನನಗೆ ಆತಂಕ ಉಂಟಾಗಲೇ ಇಲ್ಲ. ಆಪರೇಷನ್ ಆಗಿ ಇಲ್ಲಿಗೆ 11 ವರ್ಷಗಳಾಗಿವೆ. ಒಂದು ದಿನವೂ ಹೃದಯದ ಸಮಸ್ಯೆ ಕಾಡಲಿಲ್ಲ. ಈ ಸತ್ಯ ಘಟನೆಯನ್ನು ನನ್ನ ಕುಟುಂಬದ ಸದಸ್ಯರಿಗಲ್ಲದೆ ಯಾರಿಗೂ ತಿಳಿಸಲಿಲ್ಲ. ಅಂದು ಆಸ್ಪತ್ರೆಯಲ್ಲಿ ದರ್ಶನ ನೀಡಿದ ಅವಧೂತರು ನನ್ನ ಆಧ್ಯಾತ್ಮ ಗುರು ಶ್ರೀ ಸ್ವಾಮಿ ನಿರಂಜನಾನಂದ ಸರಸ್ವತಿಗಳು ಹಾಗೂ ಶಿರಡಿ ಸಾಯಿಬಾಬಾರವರಲ್ಲದೆ ಇನ್ಯಾರಾಗಿರಲು ಸಾಧ್ಯ? ನಂಬಿ ಕೆಟ್ಟವರಿಲ್ಲವೋ ಗುರುವೇ ನಿನ್ನನ್ನು ಅನ್ನುತ್ತಾ ಜೀವನದ ಈ ಒಂದು ಅವರ ಜೀವನದ ಪವಾಡವನ್ನು ವಿವರಿಸಿದ್ದಾರೆ ಸ್ನೇಹಿತರೆ. ಅಂದರೆ ಇವರ ಹೆಸರು ಎಸ್ ಸುದರ್ಶನ್, ವಕೀಲರು, ಮಂಡ್ಯ. ದೂರವಾಣಿ ಸಂಖ್ಯೆಯನ್ನು ಇಲ್ಲಿ ಹಾಕಿದ್ದಾರೆ, 9448253058. ಇದು ಅವರ ಜೀವನದಲ್ಲಿ ನಡೆದ ಸತ್ಯ ಘಟನೆಯಾಗಿದೆ ಅಂತೆ. ಹಾಗಾಗಿ ಅವರು ಧೈರ್ಯವಾಗಿ ಹೆಸರನ್ನು, ಅವರ ಊರನ್ನು, ಹಾಗೆ ಫೋನ್ ನಂಬರನ್ನು ಕೂಡ ಹಾಕಿದ್ದಾರೆ. ನಿಮಗೇನಾದರೂ ಅವರ ಹತ್ರ ಏನಾದರೂ ವಿಚಾರಣೆ ಮಾಡೋದಿದ್ರೆ ಖಂಡಿತವಾಗಿಯೂ ಮಾಡಬಹುದು. ಹಾಗೆ ಅವರು ಈ ಫೋನ್ ನಂಬರ್ನ ಇಲ್ಲಿ ಹಾಕಿದ್ದಾರೆ ಏನೋ ಗೊತ್ತಿಲ್ಲ, ಅದನ್ನೇ ನಾನು ನಿಮಗೆ ಕೊಟ್ಟಿದ್ದೀನಿ. ಒಂದ್ಸರಿ ನೋಡಿ, ಕರೆ ಮಾಡಿ. ಅದೃಷ್ಟ ಇದ್ದರೆ ಅವ್ರು ಮಾತಾಡ್ಬೋದು, ಅವರ ಅನುಭವಗಳನ್ನು ಮತ್ತೊಮ್ಮೆ ನಿಮ್ಮ ಹತ್ರ ಹಂಚ್ಕೊಳ್ಬೋದು. ಆ ಕೇಳುವ ಭಾಗ್ಯವು ನಿಮಗಿದ್ದರೆ ಮಾತ್ರ. ಆಶೀರ್ವಾದ ಅನುಗ್ರಹ ಹೇಗಿರುತ್ತೋ ಏನೋ ನಮಗಂತೂ ಗೊತ್ತಿರಲ್ಲ ಅಲ್ವಾ? ಅವರು ಯಾವ ಯಾವ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಬರ್ತಾರೆ, ಏನೆಲ್ಲ ಅನುಭವಗಳನ್ನು ಮಾಡ್ತಾರೆ, ಯಾವೆಲ್ಲ ಚಮತ್ಕಾರಗಳನ್ನು ಮಾಡ್ತಾರೆ ಅಂದರೆ ಅದೆಲ್ಲ ನಮ್ಮ ಒಂದು ನಂಬಿಕೆಯ ಆಧಾರದ ಮೇಲೆ ನಿಂತಿದೆ. ನಮ್ಮ ಶ್ರದ್ಧೆ ಎಷ್ಟು ಚೆನ್ನಾಗಿರುತ್ತೋ ಅಷ್ಟೇ ಒಳ್ಳೆಯ ಅನುಭವಗಳು ನಮ್ಮ ಜೀವನಕ್ಕೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಏನೇ ಇಲ್ಲಿ ನಡೆಯೋದಿದ್ರೂ ಎಲ್ಲವೂ ಕರ್ಮಕ್ಕನುಸಾರವಾಗಿ ನಡೆಯುತ್ತೆ. ಆದರೆ ಆ ಕರ್ಮ, ನಮ್ಮ ಪ್ರಾರಬ್ಧ ಕರ್ಮವನ್ನು ಕಳೆದುಕೊಳ್ಳಲು ನಮಗೆ ಗುರುವಿನ ಅನುಗ್ರಹ ಆಶೀರ್ವಾದದ ಅವಶ್ಯಕತೆ ಮಾತ್ರ ಬಹಳಷ್ಟಿರುತ್ತೆ. ಗುರುವಿನೆಡೆಗೆ ನಾವು ಹೋಗ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನದ ಪ್ರಾರಬ್ಧ ಪುಣ್ಯ ಅಂತಲೇ ಅಂದ್ಕೊಳ್ಬೋದು ಸ್ನೇಹಿತರೆ. ಈ ಸತ್ಯ ಘಟನೆಯನ್ನು ವಿವರಿಸುವುದರೊಂದಿಗೆ ಈ ಸತ್ಯ ಘಟನೆ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.